ಮೂರು ದಿನಗಳಿಂದ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶವಗಳಿಗಾಗಿ ಶೋಧ ನಡೀತಿದೆ. ಶೋಧ ಕಾರ್ಯದ ವೇಳೆ ಡೆಬಿಟ್ ಕಾರ್ಡ್ ಒಂದು ಸಿಕ್ಕಿತ್ತು. ಇದೀಗ ಡೆಬಿಟ್ ಕಾರ್ಡ್ನ ರಹಸ್ಯ ಬಯಲಾಗಿದೆ. ಡೆಬಿಟ್ ಕಾರ್ಡ್ ವಾರಸುದಾರ ಯಾರೆಂಬುದು ಗೊತ್ತಾಗಿದೆ. ಈ ಡೆಬಿಟ್ ಕಾರ್ಡ್ನ ವಾರಸುದಾರ ಮಹಿಳೆ, ಇವರು ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಪಾಯಿಂಟ್ ಒಂದರಲ್ಲಿ ಡೆಬಿಟ್ ಕಾರ್ಡ್ ಸಿಕ್ಕಿತ್ತು, ಜೊತೆಗೆ ಪ್ಯಾನ್ ಕಾರ್ಡ್ ಸಿಕ್ಕಿತ್ತು. ಪ್ಯಾನ್ ಕಾರ್ಡ್ ವಾರಸುದಾರ ನೆಲಮಂಗಲ ಮೂಲದ ವ್ಯಕ್ತಿಯಾಗಿದ್ರು. ಕಳೆದ ಮಾರ್ಚ್ನಲ್ಲೇ ಅವರು ಮೃತಪಟ್ಟಿದ್ರು. ಇನ್ನು ಡೆಬಿಟ್ ಕಾರ್ಡ್ ಮೃತನ ತಾಯಿಯದ್ದು ಅನ್ನೋದು ಬಯಲಾಗಿದೆ. ಇನ್ನೂ ಕೂಡ ಈ ಮಹಿಳೆ ಜೀವಂತವಾಗಿದ್ದಾರೆ. ಡೆಬಿಟ್ ಕಾರ್ಡ್ ಬಳಕೆದಾರರ ಮಾಹಿತಿಯನ್ನ ಇದೀಗ ಎಸ್ಐಟಿ ಖಚಿತಪಡಿಸಿದೆ. ಇದು ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶವಗಳಿಗಾಗಿ ಶೋಧ ಕಾರ್ಯ ನಡೆಸುವಂತಹ ಸಂದರ್ಭದಲ್ಲಿ ಮೊದಲ ದಿನ ಒಂದು ಡೆಬಿಟ್ ಕಾರ್ಡ್ ಹಾಗೇನೆ ಪ್ಯಾನ್ ಕಾರ್ಡ್ ಸಿಕ್ಕಿತ್ತು. ಇದೀಗ ಇದು ಯಾರಿಗೆ ಸೇರಿರೋದು ಅನ್ನುವಂತಹ ಮಾಹಿತಿಯನ್ನ ಎಸ್ಐಟಿ ಬಹಿರಂಗಪಡಿಸಿದೆ. ಪಾಯಿಂಟ್ ಒನ್ ನಲ್ಲಿ ಡೆಬಿಟ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ ಸಿಕ್ಕಿತ್ತು. ಆ ಪ್ಯಾನ್ ಕಾರ್ಡ್ ಸಿಕ್ಕಿರುವಂತಹ ವ್ಯಕ್ತಿ ಈಗಾಗಲೇ ಮೃತಪಟ್ಟಿದ್ದಾರೆ. ಜೊತೆಗೆ ಅವರ ತಾಯಿಯ ಡೆಬಿಟ್ ಕಾರ್ಡ್ ಇದಾಗಿದೆ.